संकेश्वरच्या श्री शंकरलिंग मंदिराजवळ हिरण्यकेशी नदीवर बसवण्यात आलेल्या पंप हाऊसमधील मोटारांना आमदार Nikhil Katti यांनी शुभारंभ केला. आमदार Nikhil Katti यांनी बोलताना सांगितले की हुक्केरी तालुक्यासाठी संपूर्ण सिंचन सुविधा उपलब्ध करून देणे हे दिवंगत Umesh Katti यांचे स्वप्न होते. या योजनेमुळे भूगर्भातील पाण्याची पातळी वाढेल आणि शेतकऱ्यांच्या शेतीसाठी मोठी मदत होईल, असे ते म्हणाले.
ಹಿರಣ್ಯಕೇಶಿ ನದಿಯಿಂದ ಇಪ್ಪತ್ತೆರಡು ಪ್ಲಸ್ ಹನ್ನೊಂದು ಕೆರೆ, ಹನ್ನೊಂದು ರಾಯ್ ಚಿಕ್ಕೋಡಿ ತಾಲೂಕಿನ ಹನ್ನೊಂದು ಕೆರೆ, ನಮ್ಮ ಹುಕ್ಕೇರಿ ತಾಲೂಕಿನ ಇಪ್ಪತ್ತೆರಡು ಕೆರೆಗಳ ತುಂಬು ಯೋಜನೆ, ನಮ್ಮ ತಂದೆಯವರ ಕನಸಿನ ಕೂಸಾದಂತ ಈ ಯೋಜನೆಗೆ ಇವತ್ತು ಒಳ್ಳೆ ಮುಂಗಾರು ಮಳೆ ನಮ್ಮ ಭಾಗದಲ್ಲಿ ಬೀಳೋದ್ರಿಂದ ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಸತತವಾಗಿ ಇದು ಐದು ವರ್ಷ ಈ ಯೋಜನೆ ಅಡಿಯಲ್ಲಿ ಕೆರೆಗಳ ತುಂಬ್ಕೋತ ಬಂದಿದೀವಿ. ಈ ಯೋಜನೆಯಿಂದ ನಮ್ಮ ರೈತರಿಗೆ ಬಹಳಷ್ಟು ಲಾಭ ಪ- ಸಿಕ್ಕಿದೆ. ಅಂದ್ರೆ ಜಲಮಟ್ಟ, ನಮ್ಮ ಭೂಮಿದಲ್ಲಿರುವಂತ ಜಲಮಟ್ಟ ಅತಿ ಹೆಚ್ಚು ಬೆಳೆದಿದೆ. ಈಗಾಗಲೇ ತಾವೆಲ್ಲ ನೋಡ್ತಿರ್ಬೋದು, ನಮ್ಮ ಕ್ಷೇತ್ರದಲ್ಲಿ ಆರ್ನೂರ ಐವತ್ತು ಏಳ್ನೂರು ಫೂಟ್ ತನಕ ನೀರ್ ಹತ್ತಿರ್ಕಿಲ್ಲ. ಇವತ್ತು ಈ ಕೆರೆ ತುಂಬಿ ಯೋಜನೆಯಿಂದ ನಮ್ಮ ರೈತರಿಗೆ ಬರೇ ಮುನ್ನೂರ್ ನಾಲ್ಕುನೂರು ಫೂಟದಲ್ಲಿ ನೀರ್ ಹತ್ತದೈತಿ. ಈ ಯೋಜನೆ ಅಡಿಯಲ್ಲಿ ನಮ್ಮ ರೈತರಿಗೆ ಬಹಳ ಲಾಭ ಆಗೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಲ್ಲದೆ ಮೊನ್ನೆ ತಾನೇ ಹೋದ ಬಜೆಟ್ ಹಿರಣ್ಯಕೇಶಿ ನದಿ ಮೇಲೆ ಇರುವಂತ ಐದು ಬ್ಯಾರೇಜ್ಗಳನ್ನ ತುಂಬು ಯೋಜನೆ ನಮ್ಮ ತಂದೆಯವರ ಕಾಲದಲ್ಲೇ ಹಾಕಿತ್ತು. ಆ ಯೋಜನೆ ಕೂಡ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಮಂಜೂರಾತಿ ಕೊಟ್ಟಿದ್ದಾರೆ. ಈಗೇನ್ ನಾವು ಈ ಕೆರೆಗಳನ್ನ ಮಳೆಗಾಲದಲ್ಲಿ ತುಂಬ್ತಿದ್ದು, ಇನ್ನ ಈ ಯೋಜನೆ ಮುಗಿದ ಮೇಲೆ ಈ ನಮ್ಮ ಹಿರಣ್ಯಕೇಶಿ ನದಿಯಲ್ಲಿ ಹನ್ನೆರಡು ತಿಂಗಳ ನೀರ್ ನಿಲ್ಲು ಯೋಜನೆ ಅದ. ಆದ ಮುಗಿದ ಕೂಡಲೇ ಬ್ಯಾಸಗಿಗಾಲದಲ್ಲಿ ಕೂಡ ಈ ಕೆರೆ ತುಂಬ ಯೋಜನೆ ಈ ಸ್ಕೀಮ್ ಮುಖಾಂತರ ಮಾಡಿ ನಮ್ಮ ಭಾಗದಲ್ಲಿ ರೈತರಿಗೆ ಆದಷ್ಟು ಅನುಕೂಲ ಆಗುವ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಕ್ ಇಚ್ಛೆ.
ಹಿರಣ್ಯಕೇಶಿ ನದೀಮಧून ಹುಕ್ಕೇರಿ तालुक्यातील बावीस आणि चिकोडी तालुक्यातील अकरा अशा एकूण तेहतीस तळ्यांना पाणी भरण्याची ही संपूर्ण सिंचन योजना आहे. Sachin Kamble, K M M Marathi, Hukkeri.